ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರಾಡಿ ಮಣ್ಣ ತುಳದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರಾಡಿ ಮಣ್ಣ ತುಳದಾನ. ಹಾರಿ ಹಾರಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ. ಹಾರಿ ಹಾರಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ. ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ ಗಟ್ಟಿಸಿ ಮಣ್ಣ ತುಳದಾನ. ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ ಗಟ್ಟಿಸಿ ಮಣ್ಣ ತುಳದಾನ. ಗಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ ಮಿತ್ರೇರು ಹೊರುವಂತ ಹೈರಾಣಿ, ಮಿತ್ರೇರು ಹೊರುವಂತ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರಾಡಿ ಮಣ್ಣ ತುಳದಾನ, ಹಾರಾಡಿ ಮಣ್ಣ ತುಳದಾನ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ತಂದೀವಿ ಗಿಂಡೀಲಿ ತಂದೀವಿ ತಿಳಿದೂಪ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ತಂದೀವಿ ಗಿಂಡೀಲಿ ತಂದೀವಿ ತಿಳಿದೂಪ. ಗಿಂಡೀಲಿ ತಂದೀವಿ ತಿಳಿದುಪ್ಪ ಕುಂಬಾರಣ್ಣ ತುಂಬಿಡು ನಮ್ಮ ಹೈರಾಣಿ, ತುಂಬಿಡು ನಮ್ಮ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರಾಡಿ ಮಣ್ಣ ತುಳದಾನ, ಹಾರಾಡಿ ಮಣ್ಣ ತುಳದಾನ. ಕುಂಬಾರಣ್ಣ ನಾ ಮಡದಿ ಕಡಗಾದ ಕೈ ಇಟ್ಟು ಕೊಡದ ಮ್ಯಾಲೆ ನಾ ಬರೆದಾಳ. ಕುಂಬಾರಣ್ಣ ನಾ ಮಡದಿ ಕಡಗಾದ ಕೈ ಇಟ್ಟು ಕೊಡದ ಮ್ಯಾಲೆ ನಾ ಬರದಾಳ. ಕೊಡದ ಮ್ಯಾಲೆ ನಾ ಬರದಾಳ ಕಲ್ಯಾಣದ ಶರಣ ಬಸವಣ್ಣನ ನಿಲ್ಲಿಸ್ಯಾಳ, ಶರಣ ಬಸವಣ್ಣನ ನಿಲ್ಲಿಸ್ಯಾಳ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರಾಡಿ ಮಣ್ಣ ತುಳದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರಾಡಿ ಮಣ್ಣ ತುಳದಾನ. ಹಾರಿ ಹಾರಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ.